ಹರೇ ಕೃಷ್ಣ. ಎಲ್ಲರಿಗೂ ಭಾಗೀರಥಿ ಬಳಗಕ್ಕೆ ಸ್ವಾಗತ. ನಾ ಇವತ್ತಿನ ವಿಡಿಯೋದೊಳಗ ಕಾರ್ತಿಕ ಹುಣ್ಣಿಮೆ ದಿನ ಹೇಗೆ ಆಚರಿಸ್ಬೇಕು, ಅದ್ರ ಮಹತ್ವ ಏನಂತ ಹೇಳ್ತೀನಿ ರೀ. ಕಾರ್ತಿಕ ಹುಣ್ಣಿಮೆ ದಿನ ಹಿಂದೂ ಧರ್ಮದಲ್ಲಿ ಅದು ಬಹಳ ಪವಿತ್ರ ಅಥವಾ ಮಹತ್ವವಾದ ದಿನ ಅಂತ ಹೇಳ್ತಾರ. ಕಾರ್ತಿಕ ಹುಣ್ಣಿಮೆ ದಿವಸ ಕೆಲವೊಂದು ಕಾರ್ಯ ಮಾಡೋದ್ರಿಂದ ನಮ್ಗೆ ಸುಖ, ಸಂಪತ್ತು, ಸಮೃದ್ಧಿ ಮತ್ತು ಅದೃಷ್ಟ ತಗೊಂಡ್ ಬರ್ತೈತೆ ಅಂತ ಹೇಳ್ತಾರೆ. ಆ ದಿನ ವಿಷ್ಣು ಅವರು ಮೀನಿನ ರೂಪವನ್ನು ತಾಳಿದ್ರು ಅಂತ ಹೇಳ್ತಾರ. ಅವಾಗ ಏನೋ ಒಂದ್ ದೊಡ್ಡ ಗಂಡಾಂತರ ಬಂದಿರ್ತೈತೆ ಅಂತ. ಅವಾಗ ಶಿವ ಏನ್ ಮಾಡ್ತಾರ, ಒಬ್ಬರಿಗೆ ಅಸುರರನ್ನು ವಧೆ ಮಾಡಿರ್ತಾರಂತೆ. ಅದಕ್ಕೆ ಆ ದಿನ ಶಿವನ ಭಕ್ತರಿಗೂ ಕೂಡ ಬಹಳ ಪ್ರಮುಖವಾದ ದಿನ ಅಂತ ಹೇಳ್ತಾರೆ. ಕಾರ್ತಿಕ ಪೂರ್ಣಿಮಾದ ದಿನ ಲಕ್ಷ್ಮಿ ತನ್ನ ಭಕ್ತರ ಮನೆಗೆ ಆಗಮಿಸ್ತಾರ. ಅವಾಗ ಅವ್ರಿಗೆ ಸ್ವಾಗತಿಸಲು ನಾವು ಏನ್ ಮಾಡ್ಬೇಕಂತಂದ್ರೆ, ಮನೆಯ ಮುಂಭಾಗದಲ್ಲಿ ಮಾವಿನ ತೋರಣಗಳನ್ನು ಚಂದಾಗಿ ಮಾವಿನ ತೋರಣ ಕಟ್ಬೇಕ್ರಿ. ಹೂವಾದು ಹಾಕ್ಬೇಕು, ಮಾವಿನ ತೋರಣ ಕಟ್ಬೇಕು. ಆಮೇಲೆ ಸ್ವಸ್ತಿಕ್ ಹಾಕ್ಬೇಕು ಮುಂಭಾಗದಲ್ಲಿ. ಆ ಕಡೆ ಒಂದು ಈ ಕಡೆ ಒಂದು ಮನೆಗೆ ಎರಡು ಸೈಡ್ ನಾವು ಸ್ವಸ್ತಿಕ್ ಹಾಕ್ಬೇಕು. ಅದು ಸ್ವಸ್ತಿಕ ಅರಿಶಿಣದಿಂದ ಸ್ವಸ್ತಿಕ ಚಿಹ್ನೆಯನ್ನು ಹಾಕೋದ್ರಿಂದ ಲಕ್ಷ್ಮಿಗೆ ಬಹಳ ಆನಂದ ಆಗ್ತೈತಿ ಅಂತ. ಅವರು ನಮ್ಮ ಮನೆಗೆ ಬರ್ತಾರ. ನಮ್ಗೇನ್ ಬೇಕಲ್ಲ, ನಮ್ಗೆ ಸುಖ, ಸಂತೋಷ, ಆರೋಗ್ಯ, ಧನ ಧಾನ್ಯ ಎಲ್ಲಾ ಕೊಟ್ಟು ನಮಗೆ ಆಶೀರ್ವಾದ ಮಾಡ್ತಾರ ಅಂತ ಹೇಳ್ತಾರೆ. ಆ ದಿನ ವಿಷ್ಣು ಸಹಿತ ಲಕ್ಷ್ಮೀ ಪೂಜೆ ಮಾಡ್ಬೇಕ್ರಿ. ವಿಷ್ಣು ಅವರ ಆರಾಧನೆನೂ ಮಾಡ್ಬೇಕು. ಮತ್ತ ಆ ದಿನ ವಿಷ್ಣು ಸಹಸ್ರನಾಮ ಹೇಳ್ಬೇಕು. ಮತ್ತೆ 108 ಸಲ ಓಂ ನಮೋ ಭಗವತೆ ನಾರಾಯಣಾಯ ಅಂತ ಹೇಳಿ ಜಪ ಮಾಡಿ ಪೂಜೆ ಮಾಡ್ಬೇಕು. ಮತ್ ಲಕ್ಷ್ಮೀದು ಮಂತ್ರ ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸಿದ್ಧ ಪ್ರಸಿದ್ಧ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ. ಇದು ಲಕ್ಷ್ಮಿ ಹೇಳ್ಬೇಕು. ಕಾರ್ತಿಕ್ ಮಾಸದಲ್ಲಿ ಸೂರ್ಯೋದಯ ಆಗೋಕಿನ ಮೊದ್ಲೇ ಸ್ನಾನ ಮಾಡ್ಬೇಕಂತ ಇರುತ್ರಿ. ನದಿ ಸ್ನಾನ ಮಾಡ್ಬೇಕಂತ ಐತಿ. ನದಿ ಸ್ನಾನ ಮಾಡಕ್ ಆಗದವ್ರು ಮಾಡ್ಬೋದು, ಅಥವಾ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ನಾವು ಸೂರ್ಯೋದಯ ಆಗೋಕಿನ ಮೊದ್ಲೇನೆ ಸ್ನಾನ ಮಾಡ್ಬೇಕು. ಇಲ್ಲ ಆಗಿಲ್ಲ ಅಂತಂದ್ರೆ ನಮ್ಗೆ ಹುಣ್ಣಿಮೆ ದಿನ ಆದ್ರೂ ನಾವು ಬೇಗ ಎದ್ದು ಮನೆ ಕಡೆ ಎಲ್ಲಾ ದೀಪ ಹಚ್ಬೇಕು. ತುಳಸಿ ಗಿಡಕ್ ದೀಪ ಹಚ್ಬೇಕು. ಎಳ್ಳೆಣ್ಣೆಲಿಂದ್ರ ಹಚ್ರಿ ಅಥವಾ ತುಪ್ಪದ ದೀಪದಿಂದ ಹಚ್ರಿ. ತುಳಸಿಗೆ ದೀಪ ಹಚ್ಚೋದ್ರಿಂದ ನಮ್ಗೆ ಒಳ್ಳೆ ಆರೋಗ್ಯ ಸಿಗುತ್ತೆ. ಲಕ್ಷ್ಮೀ ಪೂಜೆ ಮಾಡುವಾಗ ನಾವು ಗೋಮತಿ ಚಕ್ರ ಇಟ್ಟು ಲಕ್ಷ್ಮಿಗೆ ಗೋಮತಿ ಚಕ್ರ ಕವಡೆಗಳನ್ನ ಇಡ್ಬೇಕು. ವಿಷ್ಣು ಅವ್ರ ಮುಂದೆ ನಾವ್ ಏನ್ ಮಾಡ್ಬೇಕು, ಒಂದ್ ನವಿಲ್ಗರಿ ಇಟ್ಟು ಪೂಜೆಯನ್ನು ಮಾಡ್ಬೋದು. ಅಥವಾ ನಿಮ್ ಹತ್ರ ಒಂದು ಬೆಳ್ಳಿ ಕಾಯಿನ್ ಇತ್ತಂದ್ರೆ ಬೆಳ್ಳಿ ಕಾಯಿನ್ ಇಟ್ಟು ಪೂಜೆ ಮಾಡ್ಬೇಕು. ಇವೆಲ್ಲ ಇಟ್ಟು ಪೂಜೆ ಮಾಡಿ ಮರ್ದಿನ ಒಂದಿನ ಅಲ್ಲೇ ಬಿಡ್ಬೇಕು. ಮರ್ದಿನ ನಾವು ನಮ್ ತಿಜೋರಿ ಒಳಗ ಕೆಂಪು ಬಟ್ಟೆಯೊಳಗೆ ಇದು ಗೋಮತಿ ಚಕ್ರ ಕವಡೆಗಳೆಲ್ಲ ಕೆಂಪು ಬಟ್ಟೆಯೊಳಗೆ ಕಟ್ಟಿ ನಾವು ತಿಜೋರಿ ಒಳಗೆ ಇಡ್ಬೇಕು. ತಿಜೋರಿ ಒಳಗೆ ಇಡುವಾಗ ಹೆಂಗ್ ಮಾಡ್ಬೇಕ್ರಿ, ತಿಜೋರಿ ಒಳಗೂ ಸಹಿತ ನಾವು ಕೆಂಪು ಬಟ್ಟೆ ಹಾಸಿರ್ಬೇಕು. ನೀವೇನಾರು ಸ್ವಲ್ಪ ದುಡ್ಡು ಅದು ಮನೆಯಲ್ಲಿ ಇಡ್ತೀರಲ್ಲ, ಎಲ್ಲ ದುಡ್ಡು ಈಗೆಲ್ಲ ATM ಅಲ್ಲಿ ಮೊಬೈಲಲ್ಲಿನೇ ಇರ್ತಾವು. ಆದ್ರೂ ಸಹಿತ ಸ್ವಲ್ಪ ಆದ್ರೂ ದುಡ್ಡು ಮನೆಯಲ್ಲಿ ಇಡ್ಬೇಕು. ಮನೆಯಲ್ಲಿ ಇಟ್ಟಾಗ ಅಲ್ಲಿ ಮನೆಯೊಳಗ ಒಂದ್ ಬಾಕ್ಸ್ ಒಳಗ್ ನೀವು ದುಡ್ಡು ಅದು ಇಟ್ಟಿರ್ತೀರಲ್ಲ, ಅದ ಬಾಕ್ಸ್ ಅಲ್ಲಿ ಒಂದ್ ಗೋಮತಿ ಚಕ್ರ ಕವಡೆಗಳನ್ನು ಇಟ್ಟು ಏನ್ ಮಾಡ್ಬೇಕು, ಅದನ್ನು ಸಿಲ್ವರ್ ಕಾಯಿನ್ ಅಂತ ಹೇಳಿದ್ನಲ್ಲ, ಅದು ಇಟ್ಟು ಪೂಜೆ ಮಾಡಿದ್ದು. ಮರುದಿನ ಇವೆಲ್ಲ ಇಟ್ಟು ಒಂದ್ ಕೆಂಪು ಬಟ್ಟೆ ಒಳಗ್ ಕಟ್ಟಿ ತಿಜೋರೊಳಗ್ ನಾವು ದುಡ್ಡಿನ ಬಾಕ್ಸ್ ಇರುತ್ತಲ್ಲ ನಮ್ದು, ಅದ್ರೊಳಗ್ ಇವನು ಇಟ್ಟು ಅದ್ರ ಜೊತೆಗೆ ಮತ್ತೆ ಇನ್ನೊಂದು ಸಣ್ಣದ ಒಂದು ಕನ್ನಡಿ ಇಡ್ಬೇಕ್ರಿ. ಅದ್ರೊಳಗೆ ಕನ್ನಡಿ ಇಡೋದ್ರಿಂದ ನಮ್ಗೆ ಹಣಕಾಸಿನ ಸಮಸ್ಯೆಗಳು ಏನು ಬರೋದಿಲ್ಲ ಅಂತ ಹೇಳ್ತಾರೆ. ಇವು ದುಡ್ಡಿನ ಜೊತೆ ಅದು ಇಡ್ಬೇಕು. ಆಮೇಲೆ ಒಂದ್ ನವಿಲ್ಗರಿ ಆ ಬಾಕ್ಸ್ ಒಳಗ ಇಟ್ಬಿಡ್ಬೇಕು. ಹಿಂಗ್ ಮಾಡೋದ್ರಿಂದ ಬಹಳ ಒಳ್ಳೇದಾಗ್ತೈತ್ರಿ, ದುಡ್ಡಿನ ಸಮಸ್ಯೆ ಬರೋದಿಲ್ಲ ನಮ್ಗೆ. ಆರೋಗ್ಯದ ಸಮಸ್ಯೆ ಇತ್ತಂದ್ರ ಅಥವಾ ಅವ್ರಿಗೇನಾದ್ರೂ ಹೆದರಿಕೆ ಬರೋದಿತ್ತಂದ್ರೆ ಶಿವನ್ ಗುಡಿಗೆ ಹೋಗಿ 108 ಸಲ ಓಂ ನಮಃ ಶಿವಾಯ ಅನ್ಕೊಂತ ನೀರಿನಿಂದ ಅವ್ರಿಗೆ ಅಭಿಷೇಕ ಮಾಡ್ಬೇಕ್ರಿ. ಒಂದ್ ಬಿಲ್ವಪತ್ರೆ ಏರಿಸಿ ಓಂ ನಮಃ ಶಿವಾಯ ಅಂತ 108 ಸಲ ನಾವು ಜಪ ಮಾಡೋದ್ರಿಂದ ಆರೋಗ್ಯ ಒಳ್ಳೇದಾಗ್ತೈತಿ. ಮತ್ತ ಅವ್ರಿಗೆ ಏನಾರು ಹೆದರಿಕೆ ಅದು ಬರೋದಿತ್ತಂದ್ರ ಅಥವಾ ಏನೋ ಒಂದ್ ಕೆಲ್ಸ ಮಾಡ್ಬೇಕಂದ್ರೂ ಹೆದರ್ತಿರ್ತಾರ, ಅಂತವ್ರಿಗೆ ಇದು ಮಾಡೋದ್ರಿಂದ ಅದು ಕಡಿಮೆ ಆಗ್ತೈತಿ, ಒಳ್ಳೇದಾಗ್ಕೊಂತ ಹೋಗ್ತೈತಿ. ಮತ್ತ ಅದೇ ದಿನ ನಾವು ಕಾರ್ತಿಕ ಹುಣ್ಣಿಮೆ ದಿನ ತುಳಸಿ ಗಿಡ ನೆಟ್ಟಿರ್ತೀವಲ್ರಿ ನಾವು ಪೂಜೆ ಮಾಡೋ ಗಿಡ, ಅದ್ರೊಳಗಿಂದ ಕೆಳಗೆ ಬುಡದೊಳಗಿಂದ ಸ್ವಲ್ಪ ಮಣ್ಣು ತಗೊಂಡು ತಲೆಗೆ ಹಚ್ಕೊಳ್ಳೋದ್ರಿಂದ, ಕುಂಕುಮ ಹಚ್ಕೋತೀವಲ್ಲ ಹಂಗ ಅದ್ರದ್ ಮಣ್ಣು ಹಚ್ಕೊಳ್ಳೋದ್ರಿಂದ ನಮ್ಗೆ ಆರೋಗ್ಯ ಒಳ್ಳೇದಾಕೊಂತ ಹೋಗ್ತೈತ್ರಿ. ಮತ್ ಎಲ್ಲಾ ಯಾವ್ದೋ ಕಾರ್ಯಗಳು ಆಗೋವಿದ್ದಂದ್ರು, ಏನೋ ನಿಂತಿದ್ದ ಕಾರ್ಯಗಳಿದ್ವಂದ್ರ ಅವೆಲ್ಲ ಕಾರ್ಯಗಳು ಸರಳವಾಗಿ ಆಕೊಂತ ಹೋಗ್ತಾವ್. ಕಾರ್ತಿಕ ಹುಣ್ಣಿಮೆಯ ದಿವಸ ನಾವು ಮೆಳಗಿ ಮೇಲೆ ಹೋಗಿ ಒಂದ್ ಬೆಳ್ಳೆ ಪಾತ್ರೆ ಒಳಗೆ ಸ್ವಲ್ಪ ಹಸಿ ಹಾಲು ಹಾಕಿ ಅದ್ರೊಳಗ್ ಸಕ್ರಿ ಹಾಕ್ಬೇಕ್ರಿ. ಸಕ್ರಿ ಹಾಕಿ ಬಿಳಿ ಹೂ ತಗೋಬೇಕು. ಚಂದ್ರನಿಗೆ ನಾವು ಏನ್ ಮಾಡ್ಬೇಕು, ನೀರು ಅರ್ಪಿಸ್ಬೇಕು. ಅದು ಹಾಲು, ನೀರು, ಸಕ್ರಿ ಇರುತ್ತಲ್ಲ, ಅದು ಒಂದ್ ಬಿಳಿ ಹೂವಿನಿಂದ ಚಂದ್ರದೇವರಿಗೆ ನಾವು ಅರ್ಪಿಸೋದ್ರಿಂದ ನಮ್ಗೆ ಬಹಳ ಒಳ್ಳೇದಾಗ್ತೈತ್ರಿ. ತುಳಸಿಗೆ ತುಪ್ಪದ ದೀಪ ಹಚ್ಚೋದ್ರಿಂದ ಆರೋಗ್ಯ ಅಭಿವೃದ್ಧಿ ಆಗ್ತೈತ್ರಿ. ಎಷ್ಟು ಸಾಧ್ಯ ಆಗ್ತದಲ್ರಿ ಅಷ್ಟು ನಾವು ದೀಪದಾನ ಮಾಡ್ಬೇಕು. ಆ ದಿನ ಎಲ್ಲಾ ದೇವಸ್ಥಾನಕ್ ಹೋಗಿ ದೀಪ ಅದು ಹಚ್ಚಿ ಬರ್ಬೇಕು. ಅದ್ರಲ್ಲಿಂದ ಆರೋಗ್ಯ, ಸಂಪತ್ತು, ಸಮೃದ್ಧಿ ಹೆಚ್ಚಿಗೆ ಆಕ್ಕೊಂತ ಹೋಗ್ತೈತಿ. ಕಾರ್ತಿಕ ಹುಣ್ಣಿಮೆ ದಿನ ಮನೆಯೊಳಗ ಎಲ್ಲಿನೂ ಯಾವ ರೂಮ್ ಒಳಗುನು ಕತ್ಲಂತ ಇರ್ಬಾರ್ದ್ರಿ. ಎಲ್ಲಾ ರೂಮ್ ಒಳಗೂ ಲೈಟ್ ಹಚ್ಚಿದ್ವಿರ್ಬೇಕು, ಬೆಳಕಿರ್ಬೇಕು ಮನೆಯೊಳಗೆ. ಹಂಗ್ ನೋಡ್ಕೊಂಡ್ ಹೋಗ್ಬೇಕು ನಾವು. ಮತ್ತ ಆ ದಿನ ಏನ್ ಮಾಡ್ಬಾರ್ದು, ಏನ್ ಮಾಡ್ಬೇಕು ಅನ್ನೋದು ಹೇಳ್ತೀನಿ. ಕಾರ್ತಿಕ ಪೂರ್ಣಿಮಾ ದಿವಸ ನಾವು ದಾನ ಮಾಡ್ಬೇಕಂತ ಹೇಳ್ತಾರಲ್ರಿ. ಏನ್ ದಾನ ಮಾಡ್ಬೇಕು? ನಾವು ಬೆಲ್ಲ ದಾನ ಮಾಡ್ಬೋದ್ರಿ, ಜಾಗ್ರಿ ದಾನ ಮಾಡ್ಬೋದು, ಬಟ್ಟೆಗಳನ್ನು ದಾನ ಮಾಡ್ಬೋದು, ಕೊಡ್ಬೋದು ಯಾರಿಗಾದ್ರೂ, ಅನ್ನದಾನ ಮಾಡ್ಬೋದು ಅಥವಾ ಗೋದಾನ ಮಾಡ್ಬೋದು.
ಆದ್ರೆ ಆ ದಿನ ನಾವು ಏನ್ ಮಾಡಬಾರ್ದಪ್ಪ ಅಂದ್ರೆ ಬೆಳ್ಳಿ ಸಾಮಾನು ಏನಿರ್ತಾವಲ್ರಿ ದಾನ ಮಾಡಬಾರ್ದ್ರಿ. ಹಾಲು ಯಾರಿಗೂ ಕೊಡಾಕ್ ಹೋಗ್ಬಾರ್ದು, ಹಾಲು ದಾನ ಮಾಡಬಾರ್ದು, ಬೆಳ್ಳಿ ಸಾಮಾನು ದಾನ ಮಾಡಬಾರ್ದು. ಆಮೇಲೆ ದೊಡ್ಡವರಿಗೆ ಅವಮಾನ ಮಾಡಬಾರ್ದು, ಯಾರಿಗೂ ಆ ದಿನ ಬೇಜಾರ್ ಮಾಡೋದು, ಅವಮಾನ ಮಾಡೋದು, ಆಮೇಲೆ ಯಾರ್ದೋ ಬೇರೆಯವ್ರದ್ದು ನಾವು ನಿಂದನೆ ಮಾಡೋದು ಅಂಥದೆಲ್ಲ ಮಾಡಬಾರ್ದ್ರಿ. ಮನೆ ಸಂತೋಷಕ್ಕಾಗಿ ಮಾವಿನ ತೋರಣ ಕಟ್ಟೋದು, ಅರಿಶಿಣದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ತೆಗೆಯೋದು ಮನೆಯ ಸಂತೋಷಕ್ಕಾಗಿ, ಸುಖಕ್ಕಾಗಿ ಆಯ್ತ್ರಿ. ಆರೋಗ್ಯಕ್ಕಾಗಿ ನಮ್ ಶಿವನಿಗೆ 108 ಸಲ ಏನ್ ಮಾಡೋದು, ಓಂ ನಮಃ ಶಿವಾಯ ಅಂತ ಬಿಲ್ವಪತ್ರೆ ಏರಿಸಿ ನೀರಿನ ಅಭಿಷೇಕ ಮಾಡೋದು. ದೀಪದಾನ ಮಾಡೋದು ಸೌಭಾಗ್ಯಕ್ಕಾಗಿ, ಗಂಗಾ ಸ್ನಾನ ಮಾಡೋದು, ನದಿ ಸ್ನಾನ ನಮ್ಮ ಸೌಭಾಗ್ಯಕ್ಕಾಗಿ, ನಮ್ಮ ಎಲ್ಲಾ ಕಾರ್ಯಗಳು ಸುಗಮವಾಗಿ ಸಾಗ್ಲಿ ಅಂತ ಹೇಳಿ ಮಾಡೋದು. ಈ ಕಾರ್ತಿಕ ಹುಣ್ಣಿಮೆ ದಿನ ಮಾಡೋ ಕಾರ್ಯ ಪ್ರತಿ ಹುಣ್ಣಿಮೆ ದಿನಾನೂ ನಾವು ಮಾಡ್ಬೋದ್ರಿ, ತಪ್ಪೇನಿಲ್ಲ. ಅಶ್ವತ್ಥ ಮರಕ್ ಹೋಗೋದು ಉಪಾಯ ಏನದ ಅಲ್ರಿ, ತಾಮ್ರದ ಗಿಂಡಿಯೊಳಗ ಹಾಲು ನೀರು ತಗೊಂಡು ಅದ್ರೊಳಗ ಸಕ್ಕರೆ ಅದು ಹಾಕೊಂಡು ಹೋಗ್ಬೇಕು. ಅಲ್ಲಿ ಅಶ್ವತ್ಥ ಮರಕ್ಕೆ ಒಂದ್ ಸ್ವೀಟ್ ಇಟ್ಟು ಎಳ್ಳೆಣ್ಣೆ ದೀಪ ಆಗ್ಲಿ ಅಥವಾ ತುಪ್ಪದ ದೀಪ ಆಗ್ಲಿ ಹಚ್ಚಿ 5 ಪ್ರದಕ್ಷಿಣೆ ಹಾಕಿ ನಾವು ಬರೋದು. ಬರುವಾಗ ಹಿಂದ್ ಹೊಳ್ಳಿ ನೋಡ್ಬಾರ್ದ್ರಿ, ಹಂಗೆ ಮನೆಗ್ ಬರೋದು. ಅದು ಹುಣ್ಣಿಮೆ ದಿನ 10 ಗಂಟೆ ಒಳಗಿನ, ಬೆಳಿಗ್ಗೆ 10 ಗಂಟೆ ಒಳಗನೆ ಮಾಡ್ಬೇಕ್ರಿ. 10 ಗಂಟೆ ಆದ್ಮೇಲೆ ಮಾಡೋದಲ್ಲ, 10 ಗಂಟೆ ಒಳಗನೆ ನಾವು ಮಾಡ್ಬೇಕು. ಅಲ್ಲಿ ಲಕ್ಷ್ಮಿ ವಾಸವಾಗಿರ್ತಾರ ಅಶ್ವತ್ಥ ಗಿಡದಾಗ ಅಂತ ಹೇಳ್ತಾರ. ಅದಕ್ಕೆ ಆದಷ್ಟು ಬೇಗ ನಾವು ಹೋಗಿ ಬರ್ಬೇಕು, 10 ಗಂಟೆ ಒಳಗೆ ಹೋಗ್ಬೇಕು. ಇದು ಉಪಾಯ ನೀವು ಈಗ ಕಾರ್ತಿಕ್ ಹುಣ್ಣಿಮೆ ದಿನ ಅಂತಷ್ಟಲ್ಲ, ಹುಣ್ಣಿಮೆಗೂ ಮಾಡ್ಬೋದು, ಅಥವಾ ನಿಮಗೆ ಎವ್ರಿ ಸ್ಯಾಟರ್ಡೆ ಮಾಡೋದಾದ್ರೂ ಮಾಡ್ಬೋದು. ಇದ್ರಲಿಂದ ಭಾಳ ಚಲೋ ಆಗ್ತೈತ್ರಿ. ಎವ್ರಿ ಸ್ಯಾಟರ್ಡೆ ನೀವು ಅಶ್ವತ್ಥ ಮರಕ್ಕೆ ಹೋಗಿ ಅಷ್ಟ್ ಮಾಡಿ ಬಂದ್ರೆ ಭಾಳ ಒಳ್ಳೇದಾಗ್ತೈತಿ. ಇದು ಹುಣ್ಣಿಮೆ ದಿನ ಮಾಡೋ ಕಾರ್ಯಗಳು ಸಣ್ಣ ಕಾರ್ಯ ರೀ, ಆದ್ರ ಫಲ ಮಾತ್ರ ದೊಡ್ಡ ಸಿಗ್ತಾವ್. ಅದಕ್ಕೆ ಕಾರ್ತಿಕ್ ಹುಣ್ಣಿಮೆ ದಿನ ಮಾಡೋದು ಯಾರು, ಇವು ಕಾರ್ಯಗಳನ್ನ ಮಾಡೋದು ಯಾರು ತಪ್ಸಾಕ್ ಹೋಗ್ಬೇಡ್ರಿ. ಎಲ್ಲಾರು ಬೇಗ ಎದ್ದು ಸ್ನಾನ ಅದು ಮುಗಿಸ್ಕೊಂಡು ಮನೆಗೆ ಮಾವಿನ ತೋರಣ ಅದು ಕಟ್ಟಿ ಅರಿಶಿಣದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಮೊದಲು ನಾವು ಲಕ್ಷ್ಮೀ ದೇವರಿಗೆ ಒಳಗೆ ಸ್ವಾಗತ ಮಾಡ್ಕೋಬೇಕು. ಆಮೇಲೆ ನಮಗ ಅವ್ರು ಆಶೀರ್ವಾದ ಮಾಡ್ತಾರೆ. ನಂತರ ನಾವೇನ್ ಮಾಡೋದು, ಅಶ್ವತ್ಥ ಮರಕ್ಕೆ ಹೋಗಿ ಬರೋದು. ನಂತರ ಸಾಯಂಕಾಲ ನಾವು ಚಂದ್ರನಿಗೆ ಬೆಳ್ಳಿ ತಟ್ಟೆಯಲ್ಲಿ ಹಾಲು, ಸಕ್ಕರೆ ಅಥವಾ ಸ್ವಲ್ಪ ನೀರು ಹಾಕಿ ಬಿಳಿ ಹೂವಿನಿಂದ ನೀರನ್ನು ಅರ್ಪಿಸೋದು ಚಂದ್ರನಿಗೆ. ನಮ್ದು ಚಂದ್ರ ಗ್ರಹ ಏನಾಗ್ತದ, ಸ್ಟ್ರಾಂಗ್ ಆಗ್ತದ್ರಿ. ನಮ್ದು ಏನ್ ಕೆಲ್ಸ ಕಾರ್ಯಗಳಾಗೋದವೆಲ್ಲ ಸುಗಮವಾಗಿ ಸಾಗ್ತಾವು. ಸಾಯಂಕಾಲ ತುಳಸಿಗೆ ದೀಪ ಹಚ್ಚೋದು ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಕೊಂತ ಹೋಗ್ತೈತಿ. ಆಮೇಲೆ ಅದು ತುಳಸಿ ಕಟ್ಟೆದು ಗಿಡದ್ದೇನು ಬುಡದಲ್ಲಿ ಮಣ್ಣು ಇರ್ತದಲ್ಲ, ಅದು ತಗೊಂಡು ಸ್ವಲ್ಪ ಹಣೆಗೆ ಹಚ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಒಳ್ಳೇದಾಗ್ತೈತಿ. ಆಮೇಲೆ ನಮ್ ಯಾವುದೇ ಕೆಲಸ ಕಾರ್ಯ ನಿಂತಿದ್ವು ಅಂದ್ರ ಅವೆಲ್ಲ ಸರಳವಾಗಿ ಕೆಲಸ ಕಾರ್ಯಗಳು ಆಕ್ಕೊಂತ ಹೋಗ್ತಾವ್ರಿ. ಸಾಯಂಕಾಲ ಆ ದಿನ ಏನ್ ಮಾಡ್ಬೇಕು, ಎಲ್ಲ ದೇವ ದೇವತೆಗಳಿಗೂ ನಾವು ಎಲ್ಲ ದೇವಸ್ಥಾನಗದು ಹೋಗಿ ದೀಪ ಹಚ್ಚಿ ಬರ್ಬೇಕ್ರಿ. ಮನೆ ಮುಂದೆ ತುಳಸಿ ಗಿಡಕ್ಕೂ ದೀಪ ಹಚ್ಬೇಕು, ಅದ್ರಲಿಂದನೂ ಆರೋಗ್ಯ ಒಳ್ಳೇದಾಗ್ತೈತಿ. ನೀವು ಕಾರ್ತಿಕ ಹುಣ್ಣಿಮೆ ದಿನ ಇವೆಲ್ಲ ಮಾಡ್ತೀರಿ ಅಂತ ಅನ್ಕೊಂಡೇನ್ರಿ. ಎಲ್ಲಾರು ಮಾಡ್ಲಿ, ಖಂಡಿತ ದೇವ್ರು ಒಳ್ಳೇದ್ ಮಾಡ್ತಾನೆ. ಇದು ವಿಡಿಯೋ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ನಮಸ್ಕಾರ.